ಸಮಾಜದ ಪ್ರಕಾರ ಸಂಪತ್ತು ಎಂದರೆ ಕಾರುಗಳು, ಬಂಗಲೆ, ಅದ್ದೂರಿ ಜೀವನ ಶೈಲಿ, ದುಬಾರಿ ಬಟ್ಟೆ. ಆದರೆ ನಿಜವಾದ ಸಂಪತ್ತು ಎಂದರೆ ಆರೋಗ್ಯ, ಮನಃಶಾಂತಿ, ಆಯ್ಕೆಗಳೊಂದಿಗೆ ಜೀವನ, ಆರ್ಥಿಕ ಸ್ವಾತಂತ್ರ್ಯ. ಸಾವಿರ ಜನರನ್ನು ಸ್ನೇಹಿತರನ್ನಾಗಿ ಮಾಡಿಕೊಳ್ಳುವುದಕ್ಕಿಂತ ಒಂದು ಸ್ನೇಹವನ್ನು ಸಾವಿರ ದಿನಗಳವರೆಗೆ ಉಳಿಸಿಕೊಳ್ಳುವುದೇ ನಿಜವಾದ ಸ್ನೇಹ. ಕಾಲ ಯಾರ ಸ್ವತ್ತೂ ಅಲ್ಲ. ನೊಂದವರಿಗೂ ನೋಯಿಸಿದವರಿಗೂ ಒಂದಲ್ಲ ಒಂದು ದಿನ ತಕ್ಕ ಫಲ ಕಾದಿರುತ್ತೆ. ಹಾವಿಗೆ ಹೊಟ್ಟೆ ತುಂಬ ಹಾಲುಣಿಸಿದರೂ ಅದು ಕಕ್ಕುವುದು ವಿಷವನ್ನೇ ಅಲ್ವಾ? ಹಾಗೆಯೇ ನಾವು ಯಾರಿಗಾದರೂ ಕೆಟ್ಟ ಮನಸ್ಸಿನವರಿಗೆ ಒಳ್ಳೆಯದನ್ನು ಮಾಡಿದರೂ ಕೂಡ ಅದನ್ನು ಮರೆತು ನಮ್ಮನ್ನೇ ತಪ್ಪಿತಸ್ಥರನ್ನಾಗಿ ದೂರುವುದು ಅವರ ನೈಜ ಬುದ್ಧಿ. ಯಾಕೆಂದರೆ ಅದು ಅವರ ರಕ್ತದಿಂದಲೇ ಹುಟ್ಟಿ ಬಂದಿರುವ ವ್ಯಕ್ತಿತ್ವ. ಮನುಷ್ಯನಲ್ಲಿ ದಡ್ಡತನ ಇದ್ದರೂ ಪರವಾಗಿಲ್ಲ, ಆದರೆ ಸಣ್ಣತನ ಇರಬಾರದು. ಮನುಷ್ಯ ಗೌರವ ಕಳೆದುಕೊಳ್ಳುವುದು ದಡ್ಡತನದಿಂದ ಅಲ್ಲ, ಸಣ್ಣತನದಿಂದ. ಮಿತಿಮೀರಿ ಮೆರೆದವರನ್ನು ಗತಿ ಇಲ್ಲದ ಹಾಗೆ ಮಾಡುವುದೇ ಕರ್ಮ. ಬದುಕಿನಲ್ಲಿ ಪ್ರೀತಿ ಮತ್ತು ನಂಬಿಕೆ ಯಾವತ್ತೂ ಕಳೆದುಕೊಳ್ಳಬೇಡಿ. ಯಾಕೆಂದರೆ ಪ್ರೀತಿ ಎಲ್ಲರ ಮೇಲೂ ಹುಟ್ಟೋದಿಲ್ಲ ಹಾಗೂ ನಂಬಿಕೆ ಎಲ್ಲರ ಮೇಲೂ ಬರೋದಿಲ್ಲ. ಕಷ್ಟವನ್ನು ತಾಳ್ಮೆಯಿಂದ ಎದುರಿಸಬೇಕು, ಸುಖವನ್ನು ವಿನಯದಿಂದ ಸ್ವೀಕರಿಸಬೇಕು. ಇದುವೇ ನಿಜವಾದ ಜೀವನ. ಪ್ರೀತಿ, ವಿಶ್ವಾಸ, ಸಂಬಂಧಗಳು ಉಳಿಯಬೇಕಾದರೆ ವರ್ತನೆಗಳು ಪ್ರಾಮಾಣಿಕವಾಗಿರಬೇಕು. ಯೋಚಿಸಿದ್ದೆಲ್ಲ ಸತ್ಯವಲ್ಲ, ಸತ್ಯ ಯಾವಾಗಲೂ ಯೋಚಿಸಿದಂತೆ ಇರುವುದಿಲ್ಲ. ಅನುಭವ ಮಾತ್ರ ಸತ್ಯ. ಗುಡಿಸಿದ ಮೇಲೆ ಕಸವಿರಬಾರದು, ಬಡಿಸಿದ ಮೇಲೆ ಹಸಿವಿರಬಾರದು. ಹಾಗೆಯೇ ಯಾವುದೇ ಸಂಬಂಧ ಬೆಳೆಸಿದ ಮೇಲೆ ಎಷ್ಟೇ ಕಷ್ಟದ ಸಂದರ್ಭ ಬಂದರೂ ಕೈಬಿಡಬಾರದು.